ಆರನೇ ಶತಮಾನದ ವೇಳೆಗೆ ಗುಪ್ತ ವಂಶ ದುರ್ಬಲವಾಗಿತ್ತು. ಅವರ ಅಧಿಕಾರ ವ್ಯಾಪ್ತಿ ಬಿಹಾರಕ್ಕೆ ಮಾತ್ರ ಸೀಮಿತವಾಗಿತ್ತು. ಗುಪ್ತ ಸ್ಥಾನವನ್ನು ತುಂಬುವ ಯುವ ಪ್ರಬಲ ರಾಜಕೀಯ ಶಕ್ತಿ ತಲೆ ಎತ್ತಲೇ ಇಲ್ಲ. ಇದರಿಂದ ಉತ್ತರ ಭಾರತದಲ್ಲಿ ರಾಜಕೀಯ ಅಭದ್ರತೆ ಉಂಟಾಯಿತು. ಇದು ರಾಜಕೀಯ ಅಸ್ತವ್ಯಸ್ತದ ಕಾಲ. ಎಲ್ಲೆಲ್ಲೂ ರಾಜರು ಸ್ವತಂತ್ರರಾಗಿ ನಿತ್ಯ ಕಲಹದಿಂದ ತೊಡಗಿದರು. ನಿರಂತರವಾಗಿ ನಡೆದ ಹೂಣರ ದಾಳಿಯಲ್ಲಿ ಪರಿಸ್ಥಿತಿ ಮತ್ತಷ್ಟು ವಿಕೋಪಕ್ಕೆ ಓಡಿತು. ಕಾಶ್ಮೀರದಲ್ಲಿ ಹೂಣರ ಅರಸರಾದ ತೋರಮಾನ ಮತ್ತು ಮಿಹಿರಗುಲರು ಆಳ್ವಿಕೆ ಪ್ರಾರಂಭಿಸಿದರು. ಇವರು ಬರ್ಬರ ವರ್ತನೆಯಿಂದ ಜನರನ್ನು ಕಾಡಿದರು. ಮಾಳ್ವಾದಲ್ಲಿ ಯಶೋವರ್ಮನ್, ಕನೌಜ್ನಲ್ಲಿ ಮೌಖರಿಗಳು, ಸ್ಥಾಣೇಶ್ವರದಲ್ಲಿ ಪುಷ್ಯಭೂತಿ ವಂಶಸ್ಥರು, ಮಗಧದಲ್ಲಿ ಗುಪ್ತ ವಂಶದ ದುರ್ಬಲ ಅರಸರು ಹೀಗೆ ಮುಂತಾದವರು ಸ್ವತಂತ್ರರಾಗಿ ಆಳ್ವಿಕೆ ಪ್ರಾರಂಭಿಸಿದರು. ಇಂತಹ ಸಂದರ್ಭದಲ್ಲಿ ಜನರ ದುಃಖ ಯಾರಿಗೂ ಬೇಡವಾಗಿತ್ತು. ನಿರಂತರವಾಗಿ ನಡೆಯುತ್ತಿದ್ದಂಥ ಯುದ್ಧ, ಕುದುರೆಗಳ ಓಡಾಟದ ಸದ್ದು, ಆನೆಗಳ ಆರ್ಭಟ, ರಾಜರ ಸ್ವಾರ್ಥಕ್ಕಾಗಿ ಸತ್ತ ಸೈನಿಕರ ಮನೆಯವರ ಚೀರಾಟ ಇದರಿಂದಲೇ ತುಂಬಿತ್ತು. ಜನರಿಗೆ ಜೀವನದ ಮೇಲೆ ಆಸೆಯೇ ಇರಲಿಲ್ಲ. ಅವರಿಗೆ ಜೀವನ ಸಾಕೆನ್ನಿಸುವಷ್ಟು ಕಷ್ಟ. ಇಂತಹ ಸಂದರ್ಭದಲ್ಲಿ ಅವರಿಗೆ ಆಶಾಕಿರಣದಂತೆ ಬಂದಂತಹ ರಾಜನ ಕಥೆಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಆ ಸಾಮ್ರಾಜ್ಯ ಯಾವುದು, ಆ ಸಾಮ್ರಾಜ್ಯ ಹೇಗೆ ಉದಯ ಆಯಿತು, ಆ ರಾಜ ಯಾರು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ.
ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.
ಆರನೇ ಶತಮಾನದ ಅಂತ್ಯದ ವೇಳೆಗೆ ಪುಷ್ಯಭೂತಿ ವಂಶದ ಪ್ರಭಾಕರವರ್ಧನ ಸ್ಥಾಣೇಶ್ವರದಲ್ಲಿ ಪ್ರಬಲನಾದ. ಮುಂದೆ ಏಳನೇ ಶತಮಾನದಲ್ಲಿ ಅವನ ಮಗ ಹರ್ಷವರ್ಧನ ಸ್ಥಿರತೆಯನ್ನು ಕಾಪಾಡಿದ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಏಳನೇ ಶತಮಾನವನ್ನು ಹರ್ಷನ ಕಾಲ ಎಂಬುವಷ್ಟು ಮಟ್ಟಿಗೆ ಮಹಾನ್ ಸಾಧನೆಯನ್ನು ಮಾಡಿದ. ಅವನ ಆಸ್ಥಾನಕ್ಕೆ ಚೀನಾದ ಪ್ರಸಿದ್ಧ ಪ್ರವಾಸಿ ಹುಯಾನ್ಸಾಂಗ್ ಭೇಟಿ ನೀಡಿದ್ದ. ಪ್ರಭಾಕರವರ್ಧನ ಆದಿತ್ಯವರ್ಮನ ಮಗನಾದ ಈತ ಮಹಾರಾಜಾಧಿರಾಜ, ಪರಮಭಟ್ಟಾರಕ ಎಂಬ ಬಿರುದನ್ನು ಹೊಂದಿದ್ದ. ಯಶೋಮತಿಯನ್ನು ವಿವಾಹವಾದ ಈತನಿಗೆ ಎರಡನೇ ರಾಜವರ್ಧನ, ಹರ್ಷವರ್ಧನ, ರಾಜ್ಯಶ್ರೀ ಎಂಬ ಮಕ್ಕಳಿದ್ದರು. ಈತ ತನ್ನ ಮಗಳಾದ ರಾಜ್ಯಶ್ರೀಯನ್ನು ಕನೌಜಿನ ಮೌಖರಿ ವಂಶದ ಗೃಹವರ್ಮನಿಗೆ ಕೊಟ್ಟು ವಿವಾಹ ಮಾಡಿದ. ಎರಡನೇ ರಾಜ್ಯವರ್ಧನ ತಂದೆಯ ಮರಣದ ನಂತರ ರಾಜ್ಯವರ್ಧನ ಅಧಿಕಾರಕ್ಕೆ ಬಂದು ಒಂದು ವರ್ಷ ರಾಜ್ಯವಾಳಿದ. ಅವನ ಒಂದು ವರ್ಷದ ಆಳ್ವಿಕೆ ಸಾಕಷ್ಟು ಸಮಸ್ಯೆಗಳನ್ನು ಕೂಡಿತು. ಗೌಡದೇಶದ ಶಶಾಂಕ ಮತ್ತು ಮಾಳ್ವಾದ ದೇವಗುಪ್ತ ಇಬ್ಬರೂ ಜೊತೆಗೂಡಿ ಕನೌಜಿನ ಅರಸನು ರಾಜ್ಯವರ್ಧನನ ಭಾವನೂ ಆದ ಗೃಹವರ್ಮನನ್ನು ಕೊಂದರು. ಅವನ ಹೆಂಡತಿ ರಾಜ್ಯಶ್ರೀಯನ್ನು ಬಂಧನದಲ್ಲಿಟ್ಟರು. ತನ್ನ ಸಹೋದರಿಗಾದ ಅನ್ಯಾಯವನ್ನು ಸರಿಪಡಿಸಲು ಮಾಳ್ವಾದ ಮೇಲೆ ದಂಡೆತ್ತಿ ಹೋಗಿ ದೇವಗುಪ್ತನನ್ನು ಸೋಲಿಸಿ ಕೊಂದು ಹಾಕಿದ. ಆದರೆ ಹಿಂದಿರುಗಿ ಬರುವಾಗ ಸ್ನೇಹಿತನಂತೆ ನಟಿಸಿ ಗೌಡದೇಶದ ಶಶಾಂಕ ಮೋಸದಿಂದ ರಾಜ್ಯವರ್ಧನನನ್ನು ಕೊಂದು ಹಾಕಿದ.
ಹರ್ಷವರ್ಧನ. ಅಣ್ಣ ರಾಜ್ಯವರ್ಧನನ ಕೊಲೆಯಾದ ನಂತರ ಹರ್ಷವರ್ಧನ ಸ್ಥಾಣೇಶ್ವರದಲ್ಲಿ ಅರಸನಾದ. ಅವನಿಗಾಗ ಹದಿನಾರು ವರ್ಷ ವಯಸ್ಸು. ಆದರೆ ಅವನ ಮುಂದೆ ಹಲವಾರು ಸಮಸ್ಯೆಗಳು ಇದ್ದು ಅವನು ಅವುಗಳಿಗೆಲ್ಲ ಆದ್ಯತೆ ನೀಡಬೇಕಿತ್ತು. ತನ್ನ ಅಣ್ಣ ಮತ್ತು ಭಾವನನ್ನು ಕೊಂದವರ ವಿರುದ್ಧ ಹೋರಾಡಬೇಕಿತ್ತು. ಈ ಮಧ್ಯೆ ಬಂಧನದಲ್ಲಿದ್ದ ವಿಧವೆಯಾದ ತಂಗಿ ರಾಜ್ಯಶ್ರೀ ಸೆರೆಮನೆಯಿಂದ ತಪ್ಪಿಸಿಕೊಂಡು ವಿಂಧ್ಯಾಟವಿಗೆ ಓಡಿಹೋಗಿದ್ದಳು. ಅವಳನ್ನು ಹುಡುಕಿ ಕರೆತರಬೇಕಿತ್ತು. ಮೊದಲ ಕರ್ತವ್ಯವಾಗಿ ತಂಗಿಯನ್ನು ಹುಡುಕುವುದಕ್ಕೆ ಹೊರಟ. ಹರ್ಷನು ವಿಂಧ್ಯಾಟವಿಯನ್ನೆಲ್ಲ ಬಹುಶ್ರಮದಿಂದ ಅಲೆದು ರಾಜ್ಯಶ್ರೀಯನ್ನು ಪತ್ತೆ ಮಾಡಿದ. ಅವಳು ಇನ್ನೇನು ಅನುಮರಣ ಮಾಡಬೇಕೆನ್ನುವಷ್ಟರಲ್ಲಿ ಅವಳನ್ನು ತಡೆದು ಅವಳ ಮನಸ್ಸನ್ನು ಬದಲಾಯಿಸಿದ. ಗಂಡನ ಸಾವಿನ ನಂತರ ಚಿತೆಗೇರಿ ದೇಹತ್ಯಾಗ ಮಾಡುವ ಕ್ರಿಯೆಯನ್ನು ಅನುಮರಣ ಎಂದು ಕರೆಯುತ್ತಾರೆ. ಈ ಸನ್ನಿವೇಶವನ್ನು ಬಾಣನು ಕಾವ್ಯಮಯವಾಗಿ ಹಾಗೂ ಹೃದಯಂಗಮವಾಗಿ ವರ್ಣಿಸುತ್ತಾನೆ. ಈ ಪ್ರಸಂಗದಲ್ಲಿ ಬೌದ್ಧ ಸನ್ಯಾಸಿಗಳು ಹರ್ಷ ಮತ್ತು ರಾಜ್ಯಶ್ರೀಗೆ ನೆರವಾಗುತ್ತಾರೆ. ಅವರಿಬ್ಬರಿಗೂ ಬೌದ್ಧ ಧರ್ಮದ ಮೇಲೆ ಒಲವು ಬರಲು ಈ ಅಂಶವೇ ಕಾರಣವಾಗಿರಬೇಕು. ಕನೌಜಿನ ರಾಜ್ಯದಲ್ಲಿ ಗೃಹವರ್ಮನ ಉತ್ತರಾಧಿಕಾರಿಗಳಾರೂ ಇರದಿದ್ದರಿಂದ ಇದನ್ನು ನೋಡಿಕೊಳ್ಳುವ ಹೊಣೆಗಾರಿಕೆ ಹರ್ಷನ ಮೇಲೆ ಬಿತ್ತು. ತಂಗಿಯನ್ನು ರಕ್ಷಿಸಿದ ನಂತರ ಕನೌಜಿನ ರಾಜ್ಯಾಡಳಿತವನ್ನು ವಹಿಸಿಕೊಂಡು ತನ್ನ ರಾಜಧಾನಿಯನ್ನು ಸ್ಥಾಣೇಶ್ವರದಿಂದ ಕನೌಜ್ಗೆ ವರ್ಗಾಯಿಸಿದ. ಹರ್ಷವರ್ಧನನ ದಿಗ್ವಿಜಯಗಳು. ಹರ್ಷ ತನ್ನ ಕಡುಶತ್ರುವಾದ ಗೌಡದೇಶದ ಶಶಾಂಕನ ಮೇಲೆ ಯುದ್ಧ ಹೂಡಿದರೂ ಅವನನ್ನು ಗೆಲ್ಲಲಾಗದೆ ಹೋದ. ಹಾಗೆಯೇ ಶಶಾಂಕನೂ ಸಹ ಹರ್ಷನನ್ನು ಎದುರಿಸಲಾಗಲಿಲ್ಲ. ಶಶಾಂಕನ ಸಾವಿನ ನಂತರ ಹರ್ಷ ಮಗಧ, ಪಶ್ಚಿಮ ಬಂಗಾಳ, ಒರಿಸ್ಸಾ ಮುಂತಾದ ಭಾಗಗಳನ್ನು ಗೆದ್ದ. ಪ್ರಭಾಕರವರ್ಧನನ ಕಾಲದಿಂದಲೂ ಪಶ್ಚಿಮ ರಾಜ್ಯಗಳಾದ ಲಾಟ, ಮಾಳ್ವ, ಗರ್ಜರರೊಂದಿಗೆ ಹಗೆತನ ಪ್ರಾರಂಭವಾಗಿತ್ತು. ಇದು ಹರ್ಷನ ಕಾಲದಲ್ಲೂ ಮುಂದುವರಿಯಿತು. ಗುಜರಾತ್ನಲ್ಲಿ ವಲ್ಲಭಿ ಪ್ರಬಲವಾದ ರಾಜ್ಯ. ಪ್ರಥಮ ಪ್ರಯತ್ನದಲ್ಲೇ ಹರ್ಷ ವಲ್ಲಭಿಗಳನ್ನು ಗೆದ್ದರೂ. ಗಾರ್ಜರರ ನೆರವಿನಿಂದ ವಲ್ಲಭಿಯ ಅರಸ ಕಳೆದುಕೊಂಡ ರಾಜ್ಯವನ್ನು ಮರಳಿ ಪಡೆದನು. ಅಂತಿಮವಾಗಿ ವಲ್ಲಭಿಯ ಅರಸ ಎರಡನೇ ಧರ್ಮಸೇನನೊಂದಿಗೆ ಹರ್ಷ ಒಪ್ಪಂದ ಮಾಡಿಕೊಂಡು ತನ್ನ ಮಗಳನ್ನು ಅವನಿಗೆ ಧಾರೆ ಎರೆದುಕೊಟ್ಟ. ಈ ವೈವಾಹಿಕ ಸಂಬಂಧದಿಂದ ಧರ್ಮಸೇನ ಹರ್ಷನ ಆಶ್ರಯ ಅರಸನಾದ. ಪಶ್ಚಿಮ ಭಾರತದ ರಾಜ್ಯಗಳನ್ನು ಗೆದ್ದ ಮೇಲೆ ದಕ್ಷಿಣದತ್ತ ಹರ್ಷನು ತನ್ನ ಗಮನ ಹರಿಸಿದ. ದಕ್ಷಿಣದಲ್ಲಿ ಬಾದಾಮಿ ಚಾಳುಕ್ಯರ ಪ್ರಖ್ಯಾತ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಪ್ರಬಲನಾಗಿದ್ದನು. ಇವನನ್ನು ಜಯಿಸುವ ಉದ್ದೇಶದಿಂದ ಪಂಜಾಬ್, ಕನೌಜ್, ಮಿಥಿಲಾ, ಬಂಗಾಳ ಹಾಗೂ ಒರಿಸ್ಸಾಗಳಿಂದ ಸಂಗ್ರಹಿಸಿದ್ದ ಬೃಹತ್ ಸೇನೆಯನ್ನು ತೆಗೆದುಕೊಂಡು ಹೊರಟನು. ಅವನೇ ಅದರ ನೇತೃತ್ವವನ್ನು ವಹಿಸಿದ. ಆದರೆ ನರ್ಮದಾ ಹೊರಟನು. ಅವನೇ ಅದರ ನೇತೃತ್ವವನ್ನು ವಹಿಸಿದ. ಆದರೆ ನರ್ಮದಾ ನದಿ ದಂಡೆಯ ಮೇಲೆ ನಡೆದ ಈ ಕದನದಲ್ಲಿ ಹರ್ಷನು ಸೋತನೆಂದು ರವಿಕೀರ್ತಿಯ ಐಹೊಳೆ ಶಾಸನದಲ್ಲಿ ಉಲ್ಲೇಖವಾಗಿದೆ. ಹರ್ಷ ಮತ್ತು ಇಮ್ಮಡಿ ಪುಲಕೇಶಿ ಇಬ್ಬರ ನಡುವೆ ಒಪ್ಪಂದ ನಡೆದು ನರ್ಮದಾ ನದಿ ಇಬ್ಬರ ರಾಜ್ಯಗಳ ನಡುವಿನ ಗಡಿರೇಖೆಯಾಯಿತು.
ಹರ್ಷವರ್ಧನನ ಅಂತ್ಯ. ನಾಲ್ಕು ದಶಕಗಳ ಸುದೀರ್ಘ ಆಳ್ವಿಕೆಯ ನಂತರ ಹರ್ಷವರ್ಧನ ಕ್ರಿಸ್ತ ಶಕ ಆರುನೂರ ನಲವತ್ತೇಳು ಅಥವಾ ಆರುನೂರ ನಲವತ್ತೆಂಟರ ವೇಳೆಗೆ ಗತಿಸಿದ. ಅವನ ಉತ್ತರಾಧಿಕಾರಿಗಳಾರೂ ಇದ್ದಂತೆ ಕಾಣುವುದಿಲ್ಲ. ಪ್ರಬಲ ವ್ಯಕ್ತಿತ್ವ ಕಣ್ಮರೆಯಾದಂತೆ ಅನಾಯಕತ್ವ ತಲೆದೋರಿತು. ಅವನ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಶ್ವ ಅಥವಾ ಅರ್ಜುನ ಎಂಬುವವನು ಸಿಂಹಾಸನವನ್ನು ವಶಪಡಿಸಿಕೊಂಡ. ಹರ್ಷನ ಸಾಮ್ರಾಜ್ಯ ಹರಿದು ಹಂಚಿಹೋಯಿತು ಹಾಗೂ ಅವನ ಸಾಮಂತ ಅರಸರು ಸ್ವತಂತ್ರರಾದರು. ಅರುಣಾಶ್ವ ಚೀನಾರೊಂದಿಗೆ ನಡೆಸಿದ ಅನುಚಿತ ಘರ್ಷಣೆಯಲ್ಲಿ ಸೋತು ಅವರ ಬಂದಿಯಾದ. ಕಾಮರೂಪದ ಭಾಸ್ಕರವರ್ಮ ಹರ್ಷನ ಅಧೀನದಲ್ಲಿದ್ದ ಕರ್ಣಸುವರ್ಣ ಮತ್ತು ಅದರ ಸುತ್ತಲಿನ ಭಾಗಗಳನ್ನು ಆಕ್ರಮಿಸಿದ. ಮಗಧದಲ್ಲಿ ಹರ್ಷನ ಸಾಮಂತನಾಗಿದ್ದ ಮಾಧವಗುಪ್ತನ ಮಗ ಆದಿತ್ಯಸೇನನು ಸ್ವತಂತ್ರನಾಗಿ ಅಶ್ವಮೇಧ ಯಜ್ಞವನ್ನು ಆಚರಿಸಿದ್ದುಂಟು. ರಾಜಸ್ಥಾನದ ಗುರ್ಜರರು ಮತ್ತು ಕಾಶ್ಮೀರದ ಅರಸರು ಇದೇ ದಾರಿಯನ್ನು ಅನುಸರಿಸಿ ಸ್ವತಂತ್ರರಾದರು. ಸಾಹಿತ್ಯ ಕ್ಷೇತ್ರದ ಸಾಧನೆಗಳು. ಹರ್ಷವರ್ಧನನ ಆಸ್ಥಾನದಲ್ಲಿ ಬಾಣಭಟ್ಟ, ಮಯೂರ, ಸಿದ್ಧಸೇನ, ಹರಿದತ್ತ, ದಿವಾಕರ ಹೀಗೆ ಮುಂತಾದ ವಿದ್ವಾಂಸರು ಆಶ್ರಯ ಪಡೆದಿದ್ದರು. ಸ್ವಯಂ ಸಾಹಿತಿಯಾದ ಹರ್ಷವರ್ಧನ ನಾಗಾನಂದ, ಪ್ರಿಯದರ್ಶಿಕ, ರತ್ನವಳ್ಳಿ ಎಂಬ ಸಂಸ್ಕೃತ ನಾಟಕವನ್ನು ರಚಿಸಿದ್ದನು. ಹರ್ಷನು ಬೌದ್ಧ ಪಂಡಿತರಿಂದ ಬುದ್ಧನ ಪೂರ್ವಜನ್ಮಕ್ಕೆ ಸಂಬಂಧಿಸಿದ ಐನೂರಕ್ಕೂ ಅಧಿಕ ಪದ್ಯಗಳನ್ನು ರಚಿಸಲು ಪ್ರೋತ್ಸಾಹಿಸಿದನು. ಅವುಗಳನ್ನು ಕ್ರೋಢೀಕರಣ ಮಾಡಿ ಜಾತಕಮಾಲಾ ಎಂದು ಕರೆದನು. ಹರ್ಷವರ್ಧನನು ಸೋನೆಪಾತ್, ಮಧುಬಾಂಗಾನ್, ಬಾನ್ಸ್ಕೇರ್ ಎಂಬ ತಾಮ್ರಪಟ ಶಾಸನಗಳನ್ನು ಕೆತ್ತಿಸಿದನು.